ಸನ್ಮಾನ್ಯ ಅಧ್ಯಕ್ಷರೇ, ಆ, ಬೆಳಗ್ಗೆ ಪತ್ರಿಕೆಯಲ್ಲೆಲ್ಲಾನು ಕೂಡ ಕನ್ನಡಿಗರ ಮೀಸಲಾತಿ ಅಂತ ಬಂತು. ಅದಾಗಿದ್ದ ಅರ್ಧ ಗಂಟೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಮೀಸಲಾತಿ ಕರ್ನಾಟಕ ನಮ್ಮ ನಿರುದ್ಯೋಗಿ ಯುವಕರಿಗೆ. ಅದಾದ ಅರ್ಧ ಗಂಟೆಯಲ್ಲಿ ಇಲ್ಲ ಡಿಲೀಟ್ ಮಾಡಿದ್ರು ಅದನ್ನ. ಸಿ ಎಂ ಪೋಸ್ಟ್ ಇತ್ತಲ್ಲ, ಸಿ ಎಮ್ದು ಪೋಸ್ಟ್ ಅವ್ರ ಖಾತೆಯಿಂದಾನೇ ಮಾಡಿರೋದು. ಡಿಲೀಟ್ ಮಾಡ್ಬಿಟ್ಟು ಇಲ್ಲ fifty per seventy five percent fifty percent ಅಂತ ಆಯ್ತು. ಆಮೇಲೆ ಅದ್ ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆ ನೋಡಿದೆ, ಅದಾದ ಎಂಟೈರ್ ಡಿಲೀಟು. ಅಂದ್ರೆ ಮುಖ್ಯಮಂತ್ರಿಗಳದ್ದು ನಾನು ಹೇಳ್ತಾ ಇರೋ ಖಾತೆ ಬೇರೆದಲ್ಲ. ಅದಕ್ಕೆ ಅಲ್ಲ, ನೀವು ಕ್ಲಾರಿಫಿಕೇಶನ್ ಸರ್, ನೀವು ಕ್ಲಾರಿಫಿಕೇಶನ್ ಕೊಟ್ಬಿಡು. ಒಂದೇ ನಿಮಿಷ, ಒಂದೇ ಕ್ಲಾ ನಾನು ವಿರುದ್ಧ ಮಾತಾಡ್ತಾ ಇಲ್ಲ. ಈ Kannada ಮೀಸಲಾತಿ ಬಗ್ಗೆ ಸಿ ಎಂ ಅವರು ಪೋಸ್ಟ್ಗಳನ್ನ ಪದೇ ಪದೇ ಚೇಂಜ್ ಮಾಡೋದ್ರಿಂದ, ಬೇರೆ ಯಾರ್ದಾಗಿದ್ರೆ ಪರವಾಗಿಲ್ಲ, ಬೇರೆ ಯಾರೋ ಮಾಡಿದ್ರೆ ಪರವಾಗಿಲ್ಲ, ಸಿ ಎಂ ಅಫಿಷಿಯಲ್ ಖಾತೆಯಿಂದ ಮೂರು ಬಾರಿ ಚೇಂಜ್. ನೀವು Kannada ಕಾವಲು ಸಮಿತಿಯ ಮೊದಲ ಅಧ್ಯಕ್ಷರು, ನೀವು ನಿಮ್ಮ ಜೀವನ ಪ್ರಾರಂಭ ಮಾಡಿದ್ದೆ ಅಲ್ಲಿ. ನಿಮ್ಮಿಂದ ನಾವು ಇದನ್ನ ಬಯಸಿರ್ಲಿಲ್ಲ. ಅದಕ್ಕೆ ಒಂದು ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗ್ಲಿ. ಈ ಪತ್ರಿಕೆಯಲ್ಲಿ ಬಂದಿರೋವಂಥದ್ದು ಪದೇ ಪದೇ ಹಾಕಿದ್ದಾರೆ, ಅದರಲ್ಲಿ ಪೋಸ್ಟ್ ಅಳಿಸಿದೆ, ಪೋಸ್ಟ್ ಅಳಿಸಿ ಹೊಸ ಪೋಸ್ಟ್ ಮಾಡಿದ ಮುಖ್ಯಮಂತ್ರಿ ಅಂತ. ಮುಖ್ಯಮಂತ್ರಿಗಳಿಗೆ ಇದು ಒಳ್ಳೇದಲ್ಲ, ಈ ಈ ಬೆಳವಣಿಗೆ ಒಳ್ಳೇದಲ್ಲ. ದಯವಿಟ್ಟು ನೀವು ತೀರ್ಮಾನ ಮಾಡಿದ್ರೆ ಅದು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಯ್ತು ಅಂತ ಪೋಸ್ಟ್ ಆಯ್ತು ಮೊದಲು. ನೂರು ಪರ್ಸೆಂಟ್ ಮೀಸಲಾತಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಅಂತ ನಿಮ್ಮ ಇಲಾಖೆ ಇದರಿಂದ ಪೋಸ್ಟ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಕ್ಯಾಬಿನೆಟ್ ಅಲ್ಲಿ ಆ ಥರ ತೀರ್ಮಾನನೇ ಆಗಿಲ್ಲ ಅಂತಾನೆ ಮತ್ತೆ ಪೋಸ್ಟ್ ಹಾಕಿದ್ದಾರೆ. ಇದೇನು ಒಂಥರ ತುಘಲಕ್ ದರ್ಬಾರ್ ಆದಂಗಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ರಾಜ್ಯದ ಕನ್ನಡಿಗರಿಗೆ ಒಂದು ಮೆಸೇಜ್ ಹೋಗಬೇಕಾಗಿದೆ. ದಯವಿಟ್ಟು ಕ್ಲಾರಿಫಿಕೇಶನ್ ಮಾಡಿ ದಯವಿಟ್ಟು.
ಮಾನ್ಯ ಅಧ್ಯಕ್ಷರೇ, ಯಾವ ಮೊಹಮ್ಮದ್ ಬಿನ್ ತುಘಲಕ್ಕೂ ಆಡಳಿತನೂ ಆಗಿಲ್ಲ ಇಲ್ಲಿ. ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತನೇ ಇರೋದು ಕರ್ನಾಟಕದಲ್ಲಿ. ಅದರಿಂದ ನೆನ್ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸೋಮವಾರ ಅದು ಅರ್ಧಂಬರ್ಧ ಡಿಸ್ಕಷನ್ ಆಯಿತು, ಪೂರ್ಣ ತೀರ್ಮಾನ ಮಾಡೋಕ್ಕಾಗಲಿಲ್ಲ ನಾವು. ಅದಕ್ಕೆ ನಾನು ಹೇಳಿದೆ, ಅಷ್ಟರಲ್ಲಿ ಪತ್ರಿಕೆಯೆಲ್ಲ ಬಂದ್ಬಿಟ್ಟಿತ್ತು. ಅದಕ್ಕೆ ನಾನು ಹೇಳಿದೆ, ಇನ್ನೊಂದು ಸಾರಿ ಚರ್ಚೆ ಮಾಡೋಣಪ್ಪ, ಅದನ್ನು ಕೂಲಂಕಷವಾಗಿ ಚರ್ಚೆ ಮಾಡಿ we should have to take a decision ಅಂತ ಹೇಳಿದ್ದೀನಿ. ಹಾಗಾಗಿ ಸ್ವಲ್ಪ ಗೊಂದಲ ಆಗಿದೆ. ಆ ಗೊಂದಲ ನಿವಾರಣೆ ಮಾಡ್ತಕ್ಕಂಥದ್ದನ್ನು ಮುಂದಿನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ.